Yogesh Gowda ಪ್ರಕರಣದಲ್ಲಿ ಶಾಸಕ ಕುಲಕರ್ಣಿಗೂ ಕಂಟಕ ಶುರುವಾಗಿದೆ. 2018ರಲ್ಲಿ ಸೋತು 2023ರಲ್ಲಿ ಮತ್ತೆ ರಾಜಕೀಯ ಪುನರ್ಜನ್ಮವನ್ನ ಪಡೆದುಕೊಳ್ತಾರೆ. ಧಾರವಾಡ ವಿಧಾನಸಭಾ ಕ್ಷೇತ್ರದ ಶಾಸಕ ವಿನಯ್ ಕುಲಕರ್ಣಿ ಕ್ಷೇತ್ರಕ್ಕೆ ಬಾರದೆ ಚುನಾವಣೆಯನ್ನ ಎದುರಿಸಿ ಗೆದ್ದು ಬಂದಿದ್ದಾರೆ ಕುಲಕರ್ಣಿ. ಆದ್ರೆ ಈಗ ಮತ್ತೆ ವಿನಯ್ ಕುಲಕರ್ಣಿಗೆ ಹಿನ್ನಡೆಯಾಗ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ವಿನಯ್ ಕುಲಕರ್ಣಿ ಜಾಮೀನನ್ನ ರದ್ದು ಮಾಡಲಾಗಿದೆ. ಹೀಗಾಗಿ ಮತ್ತೆ ಜೈಲು ಪಾಲಾಗಲಿದ್ದಾರೆ ವಿನಯ್ ಕುಲಕರ್ಣಿ. ಸಾಕ್ಷಿದಾರರ ಮೇಲೆ ಪ್ರಭಾವ ಬೀರಿದ್ರು ಅಂತ ಜಾಮೀನನ್ನ ರದ್ದು ಮಾಡಲಾಗಿದೆ. ಸಾಕ್ಷಿ ವಿಚಾರಣೆ ಮುಗಿಯುವವರೆಗೂ ಮತ್ತೆ ಜಾಮೀನ್ ಸಿಗೋದು ಡೌಟ್. ಹೀಗಾಗಿ ಶಾಸಕರಾದ್ರೂ ಕಾನೂನು ಸಂಕಷ್ಟದಿಂದ ಪಾರಾಗೋದಕ್ಕೆ ಸಾಧ್ಯವೇ ಇಲ್ಲ, ಆಗೋದೇ ಇಲ್ಲ. ಒಂದು ವೇಳೆ ಸಾಕ್ಷಿಗಳು ಸಾಬೀತು ಆದ್ರೆ ಶಾಸಕನ ಸ್ಥಾನಕ್ಕೂ ಕೂಡ ಕಂಟಕ ಆಗೋದು ಗ್ಯಾರಂಟಿ ಫಿಕ್ಸ್. ಈಗಾಗಲೇ 2 ಬಾರಿ ಜೈಲು ಪಾಲಾಗಿದ್ದಾರೆ, ಅದು ಕೂಡ ಒಂದೇ ಪ್ರಕರಣದಲ್ಲಿ. ಇದೀಗ ಮತ್ತದೇ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಪ್ರಭಾವವನ್ನ ಬೀರಿ ಸಾಕ್ಷ್ಯಾಧಾರರಿಗೆ ಹಣವನ್ನ ಕೊಡುವಂತಹ ಹಿನ್ನೆಲೆಯಲ್ಲಿ ಇದೀಗ ಅವರ ಬೇಲ್ ಕ್ಯಾನ್ಸಲ್ ಆಗಿದೆ. ಮತ್ತೆ ಕಾನೂನು ಸಂಕಷ್ಟದಲ್ಲಿ ಸಿಲುಕ್ತಾ ಇದ್ದಾರೆ ವಿನಯ್ ಕುಲಕರ್ಣಿ ಅವರು. 2016ರ ಜೂನ್ 15ರಂದು ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಕ್ಷೇತ್ರದ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದಂತಹ ಯೋಗೇಶ್ ಗೌಡನನ್ನ ಅವರದ್ದೇ ಮಾಲೀಕತ್ವದ ಜಿಮ್ನಲ್ಲಿ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು. ಆ ಒಂದು ಭೀಕರ ಹತ್ಯೆ ಇಡೀ ಧಾರವಾಡವನ್ನ ಬೆಚ್ಚಿ ಬೀಳಿಸಿತ್ತು. ಕೊಲೆ ನಡೆದ ಬಳಿಕ ಆರೋಪಿ ಬಸವರಾಜ್ ಮುತ್ತಗಿ ಹಾಗೂ ಆತನ ತಂಡವನ್ನ ಪೊಲೀಸರು ಬಂಧಿಸಿದ್ರು ಕೂಡ ಹೌದು. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಮಾರುತಿ ಪಾವಗಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ, ಪೊಲಿಟಿಕಲ್ ಬ್ಯೂರೋ ಹೆಡ್. ಎಸ್ ಏನು ಮಾರುತಿ, ಒಂದೇ ಪ್ರಕರಣದಲ್ಲಿ ಎರಡೆರಡು ಬಾರಿ ಜೈಲು ಪಾಲಾಗಿದ್ದಾರೆ. ಆದರೂ ಕೂಡ ಬುದ್ಧಿ ಕಲಿತಂತೆ ಕಾಣಿಸ್ತಾ ಇಲ್ಲ. ಜನ ಕೈ ಹಿಡಿದ್ರು ನ್ಯಾಯಾಲಯ ಮಾತ್ರ ಪದೇ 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 ಚಾಟಿ ಬೀಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ತಪ್ಪಿದ್ರು ತಪ್ಪಾಗ್ತಾ ಇದೆ ಅಂತ ಗೊತ್ತಿದ್ರು ಯಾಕೆ ಪದೇ ಪದೇ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ರಮ್ಯಾ, ಇಬ್ಬರು ನಾಯಕರು, ಒಂದು ಕಡೆ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಮತ್ತೊಂದು ಕಡೆ ಮತ್ತೊಬ್ಬ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾಗಿರುವಂತಹ ಕುಲಕರ್ಣಿ, ಇಬ್ಬರು ಕೂಡ ಎರಡು ಬೇರೆ ಬೇರೆ ಪಕ್ಷಗಳನ್ನು ಪ್ರತಿನಿಧಿಸ್ತಾ ಇದ್ರು ಕೂಡ ರಾಜಕೀಯವಾಗಿ ಒಂದೇ ಹಡಗಿನಲ್ಲಿ ಪ್ರಯಾಣ ಮಾಡದಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇಬ್ಬರು 2023 ವಿಧಾನಸಭಾ ಚುನಾವಣೆಯನ್ನ ಸುಲಭವಾಗಿ ಗೆಲ್ಲಿಲ್ಲ ಇವರಿಬ್ಬರು ಕೂಡ. ಗಣಿ ಪ್ರಕರಣದಿಂದ 2018ರ ಮತ್ತು 13 ವಿಧಾನಸಭಾ ಚುನಾವಣೆಯಿಂದ ಜನಾರ್ದನ್ ರೆಡ್ಡಿ ಅವರು ದೂರ ಆಗಿದ್ರು. 2022ರಲ್ಲಿ ಕೋರ್ಟಿಂದ ಒಂದಷ್ಟು ರಿಲೀಫ್ ಸಿಕ್ಕಾಗ ಜಾಮೀನು ಪಡೆದ ಬಳಿಕ ಅವರು ಆಕ್ಟಿವ್ ಆಗಿ ಹೊಸ ಪಕ್ಷವನ್ನು ಕಟ್ಟಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಳ್ಳಾರಿಯಲ್ಲಿ ಅವರಿಗೆ ಹೋಗೋದಕ್ಕೆ ಅವಕಾಶ ಕೊಡಲಿಲ್ಲ ಕೋರ್ಟ್. ಹಾಗಾಗಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ರಾಜಕೀಯ ಅದೃಷ್ಟ ಪರೀಕ್ಷೆಗೆ, ಅಂದರೆ ಎರಡನೇ ಇನ್ನಿಂಗ್ಸ್ ರಾಜಕೀಯವಾಗಿ ಆರಂಭ ಮಾಡೋದಕ್ಕೆ ಮುಂದಾದರು. ಜನರು ಕೂಡ ಕೈ ಹಿಡಿದ್ರು. ಹಾಗಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸ ಪಕ್ಷ ಕಟ್ಟಿ ಗೆಲುವಿನ ನಗೆಯನ್ನು ಬೀರಿದ್ರು. ಆದರೆ ಈಗ ಅದೇ ಜನಾರ್ದನ್ ರೆಡ್ಡಿ ಅವರಿಗೆ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಆರೋಪಗಳು ಸಾಬೀತಾದ ಹಿನ್ನೆಲೆಯಲ್ಲಿ ಅವರನ್ನು ಮತ್ತೆ ಜೈಲಿಗೆ ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಸಹಜವಾಗಿ ಜನಪ್ರತಿನಿಧಿಗಳ ಕಾಯ್ದೆಯ ಅನುಸಾರ ಅವರ ಶಾಸಕ ಸ್ಥಾನವೂ ಕೂಡ ರದ್ದಾಯಿತು. ಅದೇ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ವಿನಯ್ ಕುಲಕರ್ಣಿ ಅವರದ್ದು ಕೂಡ ಆಗಿರುವಂಥದ್ದು. ಕಾಂಗ್ರೆಸ್ ಶಾಸಕರಾಗಿರುವಂತಹ ಮಾಜಿ ಸಚಿವರಾಗಿರುವಂತಹ ವಿನಯ್ ಕುಲಕರ್ಣಿ ಅವರ ಮೇಲೆ ಬಹಳಷ್ಟು ಗಂಭೀರವಾದಂತಹ ಒಂದು ಆರೋಪ ಇದೆ. ಅದು ಯೋಗೀಶ್, ಬಿಜೆಪಿಯ ಮುಖಂಡ ಯೋಗೀಶ್ ಗೌಡರ ಕೊಲೆ ಪ್ರಕರಣ. ಈ ಪ್ರಕರಣದಲ್ಲಿ ಈಗಾಗಲೇ ಜಾಮೀನನ್ನು ಪಡ್ಕೊಂಡಿದ್ದಂತಹ ವಿನಯ್ ಕುಲಕರ್ಣಿ ಅವರಿಗೆ ಮತ್ತೆ ಸುಪ್ರೀಂ ಕೋರ್ಟ್ ಜಾಮೀನನ್ನು ರದ್ದು ಮಾಡುವಂಥ ಒಂದು ಕೆಲಸವನ್ನು ಮಾಡಿದೆ. ಈ ಹಿಂದೆ ಹೈಕೋರ್ಟಲ್ಲೂ ಕೂಡ ರಿಲೀಫನ್ನು ಪಡ್ಕೊಂಡಿದ್ರು. ಆದರೆ ಸುಪ್ರೀಂ ಕೋರ್ಟ್ಗೆ ಹೋದಂಥ ಒಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಅವರು ಆರೋಪಿಯಾಗಿರುವಂತಹ ವಿನಯ್ ಕುಲಕರ್ಣಿ ಅವರು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂಥ ಒಂದು ಕೆಲಸವನ್ನು ಮಾಡಿದ್ರು, ಅವರನ್ನ ಬೆದರಿಸುವಂಥ ಎದುರಿಸುವಂಥ ಕೆಲಸವನ್ನು ಮಾಡಿದ್ರು ಅನ್ನುವಂಥದ್ದನ್ನ ಇಟ್ಕೊಂಡು ಅದ ಸಂಬಂಧಪಟ್ಟಂತಹ ಸಾಕ್ಷಿಗಳನ್ನು ನೋಡಿದ ಬಳಿಕ ಅವರು ಮಾಡಿರುವಂಥದ್ದು ನಿಜ ಅಂತೇಳಿ ಜಾಮೀನು ರದ್ದು ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಹೀಗಾಗಿ ಅನಿವಾರ್ಯವಾಗಿ ಈ ಜಾಮೀನಿನಿಂದ ಹೊರಗಡೆ ಬಂದಿದ್ದಂತಹ ಕುಲಕರ್ಣಿ ಅವರು ಶಾಸಕರಾಗಿದ್ದರು ಕೂಡ ಮತ್ತೆ ಜೈಲಿಗೆ ಹೋಗುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಒಂದು ವೇಳೆ ನಾಳೆ ಬೆಳಗ್ಗೆ ಕುಲಕರ್ಣಿ ಅವರ ಪ್ರಕರಣ ವಿಚಾರಣೆಗೆ ಬಂದು ಸಾಕ್ಷಿ ವಿಚಾರಣೆ ಆದ ಬಳಿಕ ಪ್ರಕರಣದಲ್ಲಿ ಕುಲಕರ್ಣಿ ಅವರ ಪಾತ್ರ ಇದೆ ಅಂತ ಸಾಬೀತಾಗಿದ್ದೆ ಆದರೆ ಆ ಸಂದರ್ಭದಲ್ಲಿ ಕೋರ್ಟು ಕೂಡ ಅಂತಿಮವಾದಂತಹ ಒಂದು ತೀರ್ಮಾನಕ್ಕೆ ಬರ್ಬೋದು. ಒಂದು ವೇಳೆ ಅವ್ರಿಗೆ ಇಂಪ್ರಿಸ್ಮೆಂಟ್ ಆಗಿದ್ದೆ ಆದ್ರೆ, ಅಂದ್ರೆ ಅವ್ರಿಗೆ ಶಿಕ್ಷೆ ಆಗಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಅವರ ಶಾಸಕ ಸ್ಥಾನಕ್ಕೂ ಕೂಡ ಕಂಟಕ ಆಗುತ್ತೆ.
ಮಾರುತಿ, ಸಾಕ್ಷಿ ನಾಶ ಅನ್ನೋದು ಸೀರಿಯಸ್ ಅಫೆನ್ಸ್, ಅಲ್ಲಿಗೆ ರಾಜಕೀಯ ಭವಿಷ್ಯ ಮುಗೀತು ಅಂತಾನೆ ಅರ್ಥನಾ ಅಂತ.
ಹೀಗಾಗಿ ಎರಡೂ ಪ್ರಕರಣಗಳು ಕೂಡ ವಿಭಿನ್ನವಾದಂತಹ ಒಂದು ಪ್ರಕರಣಗಳಾಗಿದ್ರು ಕೂಡ ಒಂದು ಕಡೆ ಜನಾರ್ದನ್ ರೆಡ್ಡಿ ಅವರದು ಅಕ್ರಮ ಗಣಿಗಾರಿಕೆ ಪ್ರಕರಣ, ಮತ್ತೊಂದು ಕಡೆ ಇವ್ರ ಮೇಲಿರುವಂಥದ್ದು ಮರ್ಡರ್ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟಂತ ಒಂದು ಪ್ರಕರಣ.
ಮಾರುತಿ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ,
ಬೇರೆ ಬೇರೆ ಪ್ರಕರಣಗಳಾಗಿದ್ರು ಕೂಡ ಬೇರೆ ಬೇರೆ ಪಕ್ಷಗಳಲ್ಲಿ ಇರುವಂತಹ ನಾಯಕರುಗಳಿಗೆ ಏನು 2023 ವಿಧಾನಸಭಾ ಚುನಾವಣೆಯಲ್ಲಿ ರಾಜಕೀಯ ಪುನರ್ಜನ್ಮವನ್ನು ಪಡ್ಕೊಂಡಿದೆ.
ಮಾರುತಿ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ, ಸಾಕ್ಷಿ ನಾಶ ಅನ್ನೋದು ಸೀರಿಯಸ್ ಅಫೆನ್ಸ್. ಇನ್ ಕೇಸ್ ಏನಾದ್ರೂ ಇದೇನಾದ್ರೂ ಸಾಬೀತಾದ್ರೆ ಏನಾಗಬಹುದು ಮುಂದಿನ ದಿನಗಳಲ್ಲಿ? ರಾಜಕೀಯ ಭವಿಷ್ಯ ಮುಗಿತು ಅಂತ ಅರ್ಥನಾ ಅಂತ ಹೇಳಿ ವಿನಯ್ ಕುಲಕರ್ಣಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ DCM DK Shivakumar ಅವರನ್ನು ಕೂಡ ಭೇಟಿಯಾಗಿದ್ದಾರೆ.
ರಮ್ಯಾ, ಯಾವುದೇ ಒಬ್ಬ ಆರೋಪಿ ಜಾಮೀನು ಸಿಕ್ಕ ಬಳಿಕ ಒಂದು ವೇಳೆ, ಯಾಕಂತ ಹೇಳಿದ್ರೆ ಇಂಥ ಮರ್ಡರ್ ಮತ್ತೆ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣಗಳಲ್ಲಿ ಅಷ್ಟು ಸುಲಭವಾಗಿ ಜಾಮೀನು ಸಿಗೋದಿಲ್ಲ. ಆ ಜಾಮೀನು ಸಿಕ್ಕಾಗ ಜಾಮೀನು ಕೊಡುವಂಥ ಒಂದು ಸಂದರ್ಭದಲ್ಲಿ ನ್ಯಾಯಾಲಯಗಳು ಷರತ್ತುಬದ್ಧ ಜಾಮೀನನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತವೆ. ಅದರಲ್ಲಿ ಮೊದಲು ಹಾಕುವಂಥ ಒಂದು ಷರತ್ತು ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಸಾಕ್ಷಿಗಳನ್ನು ನಾಶಪಡಿಸುವಂಥ ಕೆಲಸ ಆಗಬಾರ್ದು. ಅದೇ ರೀತಿ ಸಾಕ್ಷಿದಾರನ್ನ ಎದುರಿಸುವಂತಹ ಹಾಗೂ ಬೆದರಿಸುವಂತಹ ಕೆಲಸ ಆಗಬಾರ್ದು ಅನ್ನುವಂತಹ
ರೈಟ್ ಮಾರುತಿ, ಮುಂದುವರಿಸಿ.
ವಿನಯ್ ಕುಲಕರ್ಣಿ ಅವರ ಪ್ರಕರಣದಲ್ಲೂ ಕೂಡ ಕೋರ್ಟ್ ಅದನ್ನೇ ಹೇಳಿತ್ತು, ಯಾವುದೇ ಕಾರಣಕ್ಕೂ ಆ ಸಾಕ್ಷಿಗಳನ್ನ ನಾಶಪಡಿಸುವಂತಹ ಸಾಕ್ಷಿದಾರರನ್ನ ಬೆದರಿಸುವಂತಹ ಕೆಲಸ ಆಗಬಾರ್ದು ಅಂತ.
ಮಾರುತಿ, ಮುಂದುವರಿಸಿ.
ಆದ್ರೆ ವಿನಯ್ ಕುಲಕರ್ಣಿ ಅವರು ಜಾಮೀನು ಪಡೆದ ಬಳಿಕ ಅವರ ಆಪ್ತರು ಮತ್ತೆ ಅವರ ಸಂಬಂಧಿಕರಿಂದ ಸಾಕ್ಷಿದಾರರ ಮೇಲೆ ಒತ್ತಡ ಬರ್ತಾ ಇದೆ, ಸಾಕ್ಷಿದಾರರನ್ನ ಎದುರಿಸುವಂತಹ ಬೆದರಿಸುವಂತಹ ಕೆಲಸ ಆಗ್ತಿದೆ ಅನ್ನುವಂಥದ್ದನ್ನ ದೂರುದಾರರು ಕೋರ್ಟ್ ಮೊರೆ ಹೋಗಿದ್ರು. ಅಂದ್ರೆ ವಿಚಾರಣೆ ಮಾಡ್ತಾ ಇರುವಂತಹ ವಿಚಾರಣಾ ನ್ಯಾಯಾಲಯ ಅಂತ ನಾವೇನು ಕರಿತೀವಿ, ಲೋವರ್ ಕೋರ್ಟ್ಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಲೋವರ್ ಕೋರ್ಟ್ ಅದನ್ನ ಪರಿಗಣಿಸಿ ಆಗ್ಲೇ ಇದನ್ನ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರವನ್ನು ಕೈಗೊಂಡಿತ್ತು. ಅದಾದ ಬಳಿಕ ವಿನಯ್ ಕುಲಕರ್ಣಿ ಅವರು ಹೈಕೋರ್ಟ್ಗೆ ಬಂದರು. ಹೈಕೋರ್ಟಲ್ಲಿ ವಿನಯ್ ಕುಲಕರ್ಣಿ ಅವರ ಪರ ಬಂತು. ಅದಾದ ಬಳಿಕ ಮತ್ತೆ ಅರ್ಜಿದಾರರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಸುಪ್ರೀಂ ಕೋರ್ಟಲ್ಲಿ ಇವರು ಮಾಡಿರುವಂಥದ್ದು ನಿಜ ಅಂತ ಗೊತ್ತಾದ ಬಳಿಕ ಜಾಮೀನು ರದ್ದು ಮಾಡುವಂಥ ಒಂದು ಪ್ರಕ್ರಿಯೆಯನ್ನ ಮಾಡಿದೆ. ಬಹುತೇಕ ಒಂದು ವಾರದ ಒಳಗಾಗಿ ವಿಚಾರಣಾಧೀನ ಕೋರ್ಟ್ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಯಾವ ಕೋರ್ಟಲ್ಲಿ ವಿಚಾರಣೆ ಆಗ್ತಾ ಇದೆ ಪ್ರಕರಣ, ಆ ಕೋರ್ಟ್ ಮುಂದೆ ಹಾಜರಾಗಬೇಕು ಅನ್ನುವಂಥ ಒಂದು ಸೂಚನೆ ಬಂದಿದೆ, ಒಂದು ಆದೇಶ ಬಂದಿದೆ. ಆ ಆದೇಶದ ಅನುಸಾರ ಕುಲಕರ್ಣಿ ಅವರು ಲೋಯರ್ ಕೋರ್ಟ್ಗೆ ಹಾಜರಾಗ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಳ್ಳುವಂಥ ಒಂದು ಸಾಧ್ಯತೆ ಇರುತ್ತೆ. ಒಟ್ಟಾರೆ ಜಾಮೀನಿನ ಷರತ್ತುಗಳನ್ನು ಉಲ್ಲಂಘನೆ ಮಾಡಿರುವಂಥ ಒಂದು ಹಿನ್ನೆಲೆಯಲ್ಲಿ ಕುಲಕರ್ಣಿ ಅವರು ಮತ್ತೆ ಜೈಲಿಗೆ ಹೋಗಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಇಂಥ ಒಂದು ಷರತ್ತು ಬದ್ಧ ಜಾಮೀನು ಸಿಕ್ಕಂಥ ಒಂದು ಸಂದರ್ಭದಲ್ಲಿ ಆ ಷರತ್ತುಗಳನ್ನು ಪಾಲನೆ ಮಾಡಬೇಕಾಗಿರುವಂಥದ್ದು ಆರೋಪಿಯ ಆದ್ಯ ಕರ್ತವ್ಯ ಆಗಿರುತ್ತೆ, ಆದ್ಯ ಕೆಲಸ ಆಗಿರುತ್ತೆ. ಅದರಲ್ಲಿ ವಿನಯ್ ಕುಲಕರ್ಣಿ ಅವರು ಫೇಲ್ ಆಗಿದ್ರಿಂದ, ಅದರಲ್ಲಿ ವಿನಯ್ ಕುಲಕರ್ಣಿ ಅವರು ಷರತ್ತಿಗೆ ವಿರುದ್ಧವಾಗಿ ನಡ್ಕೊಂಡಿದ್ರ ಪರಿಣಾಮವಾಗಿ ಇವತ್ತು ಜಾಮೀನು ರದ್ದಾಗಿರುವಂಥದ್ದು. Ramya.
Right, thank you ತಮ್ಮೆಲ್ಲ ಮಾಹಿತಿಗಾಗಿ.